ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ SowmyaPrakash. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾಳೆ ಯುಗಾದಿ ಹಬ್ಬ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಪೂಜೆ ಕೂಡ ಮಾಡಬೇಕು. ನಾಳೆ ಹಬ್ಬ ಆಗಿರೋದ್ರಿಂದ ಒಗ್ಗೆ ಬಟ್ಟೆ ಎಲ್ಲ ಇಟ್ಕೊಳ್ಳೋದು ಬೇಡ ಅಂತ ವಾಷಿಂಗ್ ಮಿಷಿನ್ಗೆ ಹಾಕೋತಾ ಇದ್ದೀನಿ. ವಾಷಿಂಗ್ ಮಿಷಿನ್ ಬಟ್ಟೆ ಎಲ್ಲ ಹಾಕೊಂಡ್ಮೇಲೆ ಒಂದ್ ಕಡೆಯಿಂದ ಕಸ ಎಲ್ಲ ಗುಡ್ಸ್ಕೊ ಬರ್ತಾ ಇದ್ದೀನಿ. ಕಸ ಗುಡ್ಸ್ಕೊಂಡು ಹೋಗ್ತಾ ಇದ್ದೆ. ನನ್ನ ಚಿಕ್ಕ ಮಗಳು ನೋಡಿ ಹೇಗ್ ಬರ್ದಿದ್ದಾಳೆ ಅಂತ. ಎಕ್ಸಾಮ್ ಟೈಮಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ ಅನ್ಬಿಟ್ಟು ಈಗ ಬರ್ದಿದ್ದಾಳೆ. ಪಪ್ಪನ ಬ್ಲ್ಯಾಕ್ ಬೋರ್ಡ್ ಕೊಡ್ಸಿ ಅಂತ ಕೇಳ್ತಾ ಇದ್ಲು. ಅವ್ರು ಕೊಡ್ಸಿಲ್ಲ, ಇವಳು ಬಿಟ್ಟಿಲ್ಲ. ಅದಕ್ಕೆ ಅವಳು ಡೋರ್ ಮೇಲೆ ಬರ್ದ್ಬಿಟ್ಟಿದ್ದಾಳೆ. ಅವ್ರ ಅಪ್ಪನ್ ಅದಕ್ಕೆ ಪನಿಷ್ಮೆಂಟ್ ಏನ್ ಹೇಳಿ, ಅವ್ರ ಅಪ್ಪನ ಕೈಲೇ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಮಜಾ ಏನ್ ಹೇಳಿ, ಆ ಕಡೆ ಡೋರ್ನು ಬಿಟ್ಟಿಲ್ಲ ಅವಳು, ಆ ಕಡೆ ಡೋರಲ್ಲೂ ಬರ್ದಿದ್ದಾಳೆ. ಅದನ್ನು ಅವ್ರ ಕೈಲೇ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಅವ್ರಪ್ಪ ಗೊಣಿಕೊಂಡ್ ಗೊಣಿಕೊಂಡ್ ಕ್ಲೀನ್ ಮಾಡ್ತಾ ಇದ್ರು, ಯಾಕಾದ್ರೂ ಚಾಪೀಸ್ ತಂದ್ಕೊಟ್ನ ನಾನು ಅಂತ.
ಬಳಪ ತಂದು ಕೊಟ್ಬಿಟ್ಟು ತಪ್ಪು ಮಾಡಿದೆ ನಾನು, ಅಲ್ವಾ?
ಇಲ್ಲ.
ಕೈಯಲ್ಲಿ ವಾಶ್ ಮಾಡೋ ಬಟ್ಟೆ ಸಹ ಇತ್ತು, ಅದನ್ನು ವಾಶ್ ಮಾಡ್ಕೊಂಡು ಅಷ್ಟ್ರಲ್ಲಿ ವಾಷಿಂಗ್ ಮಿಷಿನ್ ಬಟ್ಟೆಗೆ ಹಾಕಿದ್ದು ಸಹ ಆಗಿತ್ತು. ಎರಡು ಒಣಗಾಕೋಣ ಅಂತ ತಗೊಂಡೋಗ್ತಾ ಇದ್ದೆ. ನನ್ನ ಮಗಳು ಸಂಜೆ ಪೂಜೆಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಬಾಗ್ಲಿಗೆ ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡ್ಕೊಡ್ತಾ ಇದ್ಲು. ಕಿಟಕಿ ಮೇಲೆಲ್ಲ ಧೂಳು ಕೂತಿತ್ತು, ಅಷ್ಟರಲ್ಲೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಕ್ಲೀನ್ ಮಾಡ್ತಾ ಇದ್ದೆ. ಹಂಗೆ ವಾರ್ಡ್ರೋಬ್ ಸಹ ಸ್ವಲ್ಪ ಧೂಳಾಗಿತ್ತು. ಮನೆ ಗ್ರೌಂಡ್ ಫ್ಲೋರ್ ಆಗಿರೋದ್ರಿಂದ ತುಂಬಾನೇ ಧೂಳು, ವಾರಕ್ಕೊಂದ್ಸಲಿ ಕ್ಲೀನ್ ಮಾಡ್ಲೇಬೇಕು. ನನ್ನ ಮಗಳು ದೇವ್ರ ಮನೆ ಎಲ್ಲ ಸಿಂಪಲ್ ಆಗಿ ರೆಡಿ ಮಾಡ್ಕೊಡ್ತಾ ಇದ್ದಾಳೆ. ಯಾಕೆಂದ್ರೆ ನಾಳೆ ಹಬ್ಬ ಅಲ್ವಾ, ಸಿಂಪಲ್ ಆಗಿ ಅಷ್ಟೇ ಮಾಡಮ್ಮ ಸಾಕು ಅಂತ ಹೇಳ್ದೆ. ನಾಳೆ ಹೇಗಿದ್ರು ಹಬ್ಬಕ್ಕೆ ಸ್ವಲ್ಪ ಗ್ರ್ಯಾಂಡ್ ಆಗಿ ಅಲಂಕಾರ ಮಾಡ್ಬೇಕಿತ್ತಲ್ವಾ, ಅದಕ್ಕೆ ಇವತ್ತು ಸಿಂಪಲ್ ಆಗಿ ಮಾಡಮ್ಮ ಸಾಕು ಅಂತ ಹೇಳ್ದೆ. ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಹಲಸಿನ ಸಹ ಹಣ್ಣಾಗಿತ್ತು, ಅದಕ್ಕೆ ಕಟ್ ಮಾಡಿ ಅಂತ ಹೇಳ್ದೆ. ಎಲ್ಲ ಬಿಡ್ಸಿಕ್ತಾ ಇದ್ದಾಳೆ ನನ್ನ ಚಿಕ್ಕ ಮಗಳು.
ಸಿಂಪಲ್ ಆಗಿ ನನ್ನ ಮಗಳಿಗೆ ಹೇಳ್ಬಿಟ್ಟೆ, ಸ್ವಲ್ಪ ನನ್ನ ಕೆಲಸ ಇತ್ತಲ್ಲ, ಅದಕ್ಕೆ ಸಿಂಪಲ್ ಆಗಿ ಏನಾದ್ರು ಮಾಡಮ್ಮ ಅಂತ. ಅವಳು ಮೊಸರು ಒಗ್ಗರಣೆ ಮಾಡಿ ಮಾವಿನಕಾಯಿ ಚಟ್ನಿ ಮಾಡಿದ್ಲು. ಹಬ್ಬಕ್ಕೆ ಸ್ವಲ್ಪ ಹೂವು ತಂದಿದ್ರು, ಅದನ್ನೆಲ್ಲ ಕಟ್ ಮಾಡ್ಕೋತಾ ಇದ್ದೆ. ಫಿಶ್ ಬೌಲ್ನ ನೋಡಿ ನನ್ನ ಮಗಳು ಹೇಗ್ ಮನಿ ಪ್ಲಾಂಟ್ ಎಲ್ಲ ಡೆಕೋರೇಟ್ ಮಾಡಿದ್ದಾಳೆ. ದೊಡ್ಡ ಮಗಳಿಗೆ ಪ್ರಾಣಿ ಪಕ್ಷಿ ಗಿಡ ಮರ ಅಂದ್ರೆ ತುಂಬಾನೇ ಇಷ್ಟ. ಮನೆ ಮುಂದೆ ಬೆಕ್ಕು ಬಂದಿದೆ ನೋಡಿ, ಅವಳಿಗೋಸ್ಕರ ಕಾಯ್ಕೊಂಡ್ ಕೂತಿದೆ ಅದು. ಅದೇ ನನ್ ಚಿಕ್ಕ ಮಗಳಿಗಂತೂ ತುಂಬಾನೇ ಭಯ, ಅವಳು ಎದ್ರುಕೊಂಡ್ ನಿಂತಿದ್ದಾಳೆ. ಅವ್ರ ಅಪ್ಪಂಗೆ ಯಾವಾಗ್ಲೂ ಹೇಳ್ತಾ ಇರ್ತಾಳೆ, ಒಂದು ನಾನಿರ್ಬೇಕು, ಇಲ್ಲಾಂದ್ರೆ ಆ ಬೆಕ್ಕಿರ್ಬೇಕು ಅಂತ ಹೇಳ್ತಾ ಇರ್ತಾಳೆ. ನನ್ ದೊಡ್ಡ ಮಗಳು ಆದ್ರೂನು ಹೋಗಿ ಈಚೆ ಹಾಲಿಟ್ಬಿಟ್ಟು ಬಂದಿದ್ದಾಳೆ. ಟೈಮ್ ಸಿಕ್ಕಿತ್ತು ಅಂತ ನನ್ ಮಗಳು ವಿಡಿಯೋ ಮಾಡ್ಕೋತಾ ಇದ್ಲು ಏರ್ ಸ್ಪ್ರೇದು. ಕೆಲಸ ಮಾಡ್ತಾ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಅಷ್ಟ್ರಲ್ಲಿ ನಮ್ ಡ್ಯಾಡಿನೂ ಬಂದ್ರು ಊಟಕ್ಕೆ, ಊಟ ಹಾಕೊಟ್ಟೆ. ಟೈಮ್ ಆಗಿತ್ತು ಅಂತ ಅಷ್ಟ್ರಲ್ಲಿ ಮಕ್ಳುನು ಊಟ ಮಾಡ್ಕೊಂಡ್ರು. ಇಬ್ರುನು ಕೂರ್ಸಿ 2 ಅವರ್ ಆಲ್ರೆಡಿ ಹೋಮ್ವರ್ಕ್ ಮಾಡಿಸ್ದೆ. ಇದೇನಿದು ರೂಮಲ್ಲಿ ಕುತ್ಕೊಂಡು ಹೋಗ್ತಾ ಇದ್ಲಲ್ಲ, ಈ ಕಿಚನ್ ಅಲ್ಲಿ ಬಂದು ಓದ್ತಾ ಇದ್ದಾಳಂತೆ, ನೋಡ್ತಾ ಇರ್ಬೋದು. ನಮ್ಮ ಮನೇಲಿ ನೆಟ್ವರ್ಕ್ ಸಿಗಲ್ಲ, ಅದೆಲ್ಲ ಸ್ವಲ್ಪ ವರ್ಕ್ ಇತ್ತು, ಅದಕ್ಕೆ ಕಿಚನ್ ಅಲ್ಲಿ ಬಂದು ಮಾಡ್ಕೋತಾ ಇದ್ದಾಳೆ. ಇವತ್ತು ಶನಿವಾರ, ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು. ಫಸ್ಟ್ ಮನೇಲಿ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗ್ಸಾದ್ಮೇಲೆ ನಮ್ಮ ನಾದ್ನಿ ಮತ್ತೆ ಅವ್ರ ಫ್ಯಾಮಿಲಿ ಬಂದಿದ್ರು, ಎಲ್ಲ ಒಟ್ಟಿಗೆ ಹೋಗೋಣ ಅಂತ ಹೊರಟಿದ್ವಿ. ದೇವಸ್ಥಾನದಲ್ಲಿ ಅಮಾವಾಸ್ಯೆ ಮತ್ತೆ ಶನಿವಾರ ಆದ್ರಿಂದ ತುಂಬಾನೇ ರಶ್ ಇತ್ತು. ದೇವಸ್ಥಾನದಿಂದ ಬಂದ್ವಿ, ಊಟ ಮಾಡ್ಕೊಂಡು ಅವರು ಸಹ ಹೊರಡ್ತಾ ಇದ್ದಾರೆ. ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.